ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ಅತ್ಯಂತ ಗಂಭೀರವಾದಂತಹ ಅಷ್ಟೇ ಪ್ರಮುಖ ವಿಚಾರದ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಮ್ಮಲ್ಲಿ ಸಾಕಷ್ಟು ಮಂದಿಗೆ ಸರ್ಕಾರಿ ಕೆಲಸವನ್ನ ಪಡಿಬೇಕು ಎನ್ನುವಂತ ಆಸೆ ಇದ್ದೇ ಇರುತ್ತೆ. ಕೇವಲ ಅಂದ್ರೆ ಯುವ ಜನತೆಗೆ ಮಾತ್ರ ಅಲ್ಲ, ಅವರ ಪೋಷಕರಿಗೂ ಕೂಡ ಅಂಥದ್ದೊಂದು ಆಸೆ ಇರುತ್ತೆ. ಅದಕ್ಕೆ ಬೇಕಾದಂಥ ತಯಾರಿಯನ್ನ ಮಾಡ್ಕೊಳ್ತಾರೆ, ಹಗಲು ರಾತ್ರಿ ಅನ್ನೋದೇ ಓದ್ತಾರೆ, ಊಟ ನಿದ್ದೆ ಎಲ್ಲವನ್ನೂ ಕೂಡ ಅದಕ್ಕೋಸ್ಕರ ತ್ಯಾಗ ಮಾಡ್ತಾರೆ. ಇಷ್ಟೆಲ್ಲ ತ್ಯಾಗ ಮಾಡಿ ಪರೀಕ್ಷೆಯನ್ನ ಬರೆದು ಇನ್ನೇನು ಸರ್ಕಾರಿ ಹುದ್ದೆ ಸಿಗುತ್ತೆ ಎನ್ನುವಂತ ಕನಸನ್ನ ಕಾಣ್ತಾ ಇದ್ರೆ, ಈ ಪರೀಕ್ಷೆಯನ್ನ ನಡೆಸುವಂತ Kpsc ಎನ್ನುವಂತಹ ಸಂಸ್ಥೆ ಅವರೆಲ್ಲರ ಭವಿಷ್ಯಕ್ಕೆ ಬೆಂಕಿ ಇಡುವಂತ ಕೆಲಸವನ್ನ ನೀಟಾಗಿ ಮಾಡ್ತಾ ಇದೆ, ಅವರ ಕನಸನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದೆ. ಎಷ್ಟೋ ಜನಕ್ಕೆ ಈ KPSC ಇಂದಾಗಿ ಸಾಕು ಸಾಕಾಗಿ ಹೋಗ್ಬಿಟ್ಟಿದೆ. ಸರ್ಕಾರಿ ಕೆಲಸದ ಸಹವಾಸವೇ ಬೇಡ ಅಂತ ಹೇಳಿ ಅದರಿಂದ ಸಾಕಷ್ಟು ಮಂದಿ ವಿಮುಖರಾಗ್ತಾ ಇದ್ದಾರೆ. ಆದರೆ ಈ Kpsc ಎನ್ನುವಂತ ಭ್ರಷ್ಟ ಸಂಸ್ಥೆಯನ್ನ ಸರಿ ಮಾಡೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಈಗ ಆಡಳಿತ ಪಕ್ಷದಲ್ಲಿ ಇರುವಂತವ್ರು ವಿಪಕ್ಷದಲ್ಲಿದ್ದಾಗ ನಾವು ಸರಿ ಮಾಡ್ತೀವಿ ಎನ್ನುವಂತ ಭರವಸೆಯನ್ನ ಕೊಟ್ಟು ಅಧಿಕಾರಕ್ಕೆ ಬರ್ತಾರೆ. ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಅವರು ಕೂಡ ಕಣ್ಣು ಮುಚ್ಕೊಂಡು ಕೈ ಕಟ್ಕೊಂಡು ಕುತ್ಕೊಂಡ್ ಬಿಡ್ತಾರೆ, ನಮ್ಮ ಕೈಲಿ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ. ಆಗ ಆಡಳಿತ ಪಕ್ಷದಲ್ಲಿ ಇದ್ದಂಥವ್ರು ಈಗ ವಿಪಕ್ಷದಲ್ಲಿ ಇರ್ತಾರಲ್ಲ, ಅವ್ರು ಬಾಯಿ ಬಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ನೋಡಿ, ರಾಜ್ಯ ಸರ್ಕಾರ ಏನೂ ಮಾಡ್ತಾ ಇಲ್ಲ, KPSC ಸರಿ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ, Kpsc ಭ್ರಷ್ಟರ ಕೂಪ ಹಗರಣಗಳ ಸರಮಾಲೆ ಹಾಗೆ ಹೀಗೆ ಅಂತಾರೆ. ಇವ್ರು ಮತ್ತೆ ಆಡಳಿತಕ್ಕೆ ಬರ್ತಿದ್ದ ಹಾಗೆ ಇವ್ರು ಮಾಡೋದು ಅದೇ ಕೆಲಸ, ಕೈ ಕಟ್ಕೊಂಡು ಕೂತ್ಕೊಳ್ತಾರೆ, ಕಣ್ಣು ಮುಚ್ಕೊಂಡು ಕೂತ್ಕೊಳ್ತಾರೆ, ಇವ್ರ ಕೈಯಲ್ಲೂ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ, ಯಾಕೆ ಈ KPSCಯನ್ನ ಸರಿ ಮಾಡೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ? Kpsc ಅಂದ್ರೆ ಭ್ರಷ್ಟಾಚಾರ, ಲಂಚಬಾಕತನ ಇಂಥದ್ದೇ ನಮಗೆ ನೆನಪಾಗತ್ತೆ. ಸರಿಯಾಗಿ ಒಂದು ಪರೀಕ್ಷೆಯನ್ನು ನಡೆಸುವಂತ ತಾಕತ್ತಿಲ್ಲ ಇವರಿಗೆ, ಯಾವುದೇ ಪಾರದರ್ಶಕತೆ ಇಲ್ಲ, ಯಾವಾಗ ಫಲಿತಾಂಶವನ್ನ ಬಿಡಬೇಕು ಎನ್ನುವಂತ ಕನಿಷ್ಠ ಪರಿಜ್ಞಾನವೂ ಕೂಡ ಇಲ್ಲ. ಒಟ್ರಾಶಿ ಯಾವುದೋ ಈ 5ನೇ ಕ್ಲಾಸ್ ಮಕ್ಕಳಿಗೆ, 6ನೇ ಕ್ಲಾಸ್ ಮಕ್ಕಳಿಗೆ ಕೊಡುವಂತ ಪರೀಕ್ಷೆ ಅಲ್ಲ ಇದು. ಎಷ್ಟೋ ಜನರ ಭವಿಷ್ಯವನ್ನ ನಿರ್ಧರಿಸುವಂತ ಪರೀಕ್ಷೆಗಳು. ಆ ಒಂದೇ ಒಂದು ಪರೀಕ್ಷೆಯನ್ನು ಕೂಡ ಸರಿಯಾದ ರೀತಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಈ Kpsc ಎನ್ನುವಂತ ಸಂಸ್ಥೆಗೆ. ಈ UPSC ಎಷ್ಟು ನೀಟಾಗಿ ಪರೀಕ್ಷೆನ ನಡೆಸುತ್ತೋ ಕೇಂದ್ರದಲ್ಲಿ, ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿದೆ ಈ Kpsc. ಆದರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಯಾರಿಗೂ ಕೂಡ ಇದನ್ನ ಸರಿಪಡಿಸೋದಿಕ್ಕೆ ಇಲ್ಲಿಯವರೆಗೂ ಸಾಧ್ಯ ಆಗಿಲ್ಲ. ಹೈಕೋರ್ಟ್ ಚೀಮಾರಿ ಹಾಕಿದ್ದಾಯ್ತು, ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾಯ್ತು, ನಿರಂತರವಾದಂಥ ಪ್ರತಿಭಟನೆ ನಡೆಸಿದ್ದಾಯ್ತು, ಆಗಾಗ ಏನೇನೋ ಸರಿ ಮಾಡಬೇಕು ಅಂತ ಒಂದಷ್ಟು ಪ್ರಯತ್ನ ಪಟ್ಟಿದ್ದು ಆಯ್ತು. ಆದರೆ ಯಾರಿಂದಲೂ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಇದು ನಮ್ಮೆಲ್ಲರ ದೌರ್ಭಾಗ್ಯ, ನಮ್ಮೆಲ್ಲರ ದುರಂತ. ಒಂದು ಸಣ್ಣ ಉದಾಹರಣೆಯನ್ನು ಕೊಟ್ಟು ಅದಾದ ಬಳಿಕ ಮುಂದಿನ ವಿಚಾರಕ್ಕೆ ಹೋಗ್ತೀನಿ. ನಾನು ಎರಡು ವಿಚಾರವನ್ನು ಇವತ್ತು ಪ್ರಸ್ತಾಪ ಮಾಡಬೇಕು. ಒಂದು, ಇತ್ತೀಚೆಗೆ ನಡೆದಂತ KAS ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕನ್ನಡದ ಅಭ್ಯರ್ಥಿಗಳಿಗೆ ಯಾವ ರೀತಿಯಾಗಿ ಅನ್ಯಾಯ ಆಗಿದೆ, ಯಾವ ರೀತಿಯಾಗಿ ಅವರೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ, ಯಾವ ರೀತಿಯಾಗಿ ನಾವೆಲ್ಲರೂ ಕೂಡ ಅವರಿಗೆ ಸಾಥನ್ನ ಕೊಡಬೇಕು ಅಂತ. ಮತ್ತೊಂದು, ಇತ್ತೀಚೆಗಷ್ಟೇ CTI ಪರೀಕ್ಷೆ ನಡೀತಲ್ಲ, ಅದರ ತಾತ್ಕಾಲಿಕ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿದೆ. ಆಯ್ಕೆಯಾದವರ ತಾತ್ಕಾಲಿಕ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಒಂದಷ್ಟು ಅನುಮಾನ ಎಲ್ಲವೂ ಕೂಡ ಬರ್ತಾ ಇದೆ. ಇಲ್ಲಿ ಏನೋ ಆಗಿದೆ, ಹಗರಣ ನಡೆದಿದೆ, ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿ ಆ ವಿಚಾರವನ್ನು ಕೂಡ ನಾನು ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಿಮ್ಮೆಲ್ಲರಿಗೂ ನೀಟಾಗಿ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕಾಗಿ ಈ ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ. ಬಂಧುಗಳೇ, ಉದಾಹರಣೆಗೆ ನನ್ನನ್ನೇ ತಗೊಳ್ಳಿ. ನಾನೊಬ್ಬ ಹಳ್ಳಿಯ ಹುಡುಗ, ಈ ಆಗುಂಬೆ ಭಾಗದಲ್ಲಿ ಬೆಳೆದಂಥವನು. ನನ್ನ ಅಪ್ಪ ಅಮ್ಮನಿಗೂ ಕೂಡ ಸಹಜವಾಗಿ ನನ್ನ ಬಗ್ಗೆ ಒಂದು ಆಸೆ ಇತ್ತು, ಸರ್ಕಾರಿ ಕೆಲಸವನ್ನ ಪಡೆದು ಈತ ಜನರ ಸೇವೆಯನ್ನ ಮಾಡಲಿ, ಅಥವಾ ಸರ್ಕಾರಿ ಕೆಲಸವನ್ನ ಪಡೆದ್ರೆ ಈತನ ಜೀವನವೂ ಕೂಡ ಚೆನ್ನಾಗಿರುತ್ತೆ ಅಂತ. ನನ್ನ ಅಪ್ಪ ಅಮ್ಮ ಪಾಪ ಕೂಲಿ ನಾಲಿ ಎಲ್ಲ ಮಾಡಿ ಬಹಳ ಕಷ್ಟಪಟ್ಟು ಓದಿಸ್ತಾರೆ. ನನ್ನನ್ನು ಬೆಂಗಳೂರಿಗೆ ಕಳಿಸ್ತಾರೆ. ನಾನು ಬೆಂಗಳೂರಿಗೆ ಬರ್ತೇನೆ ಒಂದು ಹಂತದ ಎಜುಕೇಶನ್ ಅನ್ನು ಮುಗಿಸಿ. ಅದಾದ ಬಳಿಕ ಬೆಂಗಳೂರಿಗೆ ಬಂದ ಮೇಲೆ ಸಣ್ಣದಾಗಿರುವಂಥ ಒಂದು ಬಾಡಿಗೆ ಮನೆಯನ್ನ ಮಾಡ್ಕೊಳ್ತೇನೆ. ಒಂದು ಹೊತ್ತು ಊಟ ಮಾಡಿದ್ರೆ ಎರಡು ಹೊತ್ತು ಉಪವಾಸ ಇರ್ತೇನೆ. ಯಾವುದೋ ಒಂದು ಪಾರ್ಟ್ ಟೈಮ್ ಕೆಲಸವನ್ನು ಕೂಡ ಮಾಡ್ತಿರ್ತಾನೆ. ಹಗಲು ರಾತ್ರಿ ನಿದ್ರೆ ಬಿಟ್ಟು ಊಟ ಇಲ್ಲದೆ, ಇನ್ನೊಂದು ಕಡೆಯಿಂದ ಪೇರೆಂಟ್ಸ್ ಕೂಡ ತ್ಯಾಗವನ್ನ ಮಾಡ್ತಿರ್ತಾರೆ, ಕೂಲಿ ನಾಲಿ ಮಾಡ್ತಿರ್ತಾರೆ. ಇಷ್ಟೆಲ್ಲ ಮಾಡಿ ನಾನು ಪರೀಕ್ಷೆಗೋಸ್ಕರ ತಯಾರಿಯನ್ನ ಮಾಡ್ಕೊಳ್ತೇನೆ. ಅಂತಿಮವಾಗಿ ನಾನು ಪರೀಕ್ಷೆಯನ್ನು ಕೂಡ ಬರಿತೇನೆ. ಆದರೆ ಪರೀಕ್ಷೆ ನಡೆಸುವಂತಹ ಈ Kpsc ಭ್ರಷ್ಟಾಚಾರದಲ್ಲಿ ಮುಳುಗೆದ್ದು, ಹಗರಣದಲ್ಲಿ ಮುಳುಗೆದ್ದು, ಸರಿಯಾದ ರೀತಿಯಲ್ಲಿ ಪರೀಕ್ಷೆಯನ್ನ ನಡೆಸದೇ ಇದ್ದಾಗ ನನ್ನಂಥವನ ಪರಿಸ್ಥಿತಿ ಹೇಗಾಗಬೇಡ ಹೇಳಿ. ಅಷ್ಟೆಲ್ಲಾ ಕಷ್ಟಪಟ್ಟು ಅಷ್ಟೆಲ್ಲಾ ತ್ಯಾಗ ಮಾಡಿ ಒಂದಷ್ಟು ವರ್ಷಗಳನ್ನು ಕೂಡ ವ್ಯರ್ಥ ಮಾಡಿ ಪರೀಕ್ಷೆಗೋಸ್ಕರ ತಯಾರಿ ನಡೆಸಿ ಇನ್ನೇನು ಪರೀಕ್ಷೆ ಬರಿತೀನಿ ಅಂದಾಗ ಈ Kpsc ನನ್ನ ಕನಸಿಗೆ ಕೊಳ್ಳಿಯನ್ನ ಇಟ್ಟಾಗ ಯಾವ ಪರಿಯಾದಂತ ಸಿಟ್ಟು ಬರಬೇಡ ಹೇಳಿ. ಈಗ ಸಾಕಷ್ಟು ಅಭ್ಯರ್ಥಿಗಳ ಪರಿಸ್ಥಿತಿಯು ಕೂಡ ಹಾಗೆ ಆಗಿಬಿಟ್ಟಿದೆ. ಪಾಪ ಅವರ ಧ್ವನಿಗೆ ಯಾರು ಕೂಡ ಬೆಂಬಲವನ್ನ ಕೊಡ್ತಾ ಇಲ್ಲ. ಅವರ ಧ್ವನಿಗೆ ಧ್ವನಿ ಆಗೋದಕ್ಕೆ ಈ ನಾಡಿನಲ್ಲಿ ಯಾರೂ ಇಲ್ಲದಂತ ಪರಿಸ್ಥಿತಿಯಲ್ಲಿ ಅವರೆಲ್ಲರೂ ಕೂಡ ಬಂದು ತಲುಪಿಬಿಟ್ಟಿದ್ದಾರೆ. ಇನ್ನೊಂದು ಉದಾಹರಣೆ ಕೊಡೋದಾದ್ರೆ, ನೀವು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇದ್ದಾರೆ. ನೀವು ಬೆಂಗಳೂರಿನ ಚಂದ್ರ ಲೇಔಟ್ ಭಾಗಕ್ಕೆ ಹೋಗಿ, ನಾನು ಕೂಡ ಅಲ್ಲೇ ಇದ್ದಂಥವ್ನು, ಆ ಕಾರಣಕ್ಕೆ ಗೊತ್ತು. ಆ ಚಂದ್ರ ಲೇಔಟ್ ಭಾಗದಲ್ಲಿ ಅದು ಎಷ್ಟು ಜನ ಈ ಸರ್ಕಾರಿ ಹುದ್ದೆ ಪಡೆಯುವಂತ ಕನಸಿನೊಂದಿಗೆ ಅಲ್ಲಿ ತಯಾರಿ ನಡೆಸ್ತಿರ್ತಾರೆ ಅಂತ. ಆದ್ರೆ ಅವರೆಲ್ಲರ ಕನಸಿಗೆ Kpsc ಆರಾಮಾಗಿ ಕೊಳ್ಳಿಡುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಹೀಗೆ ಆಗಿಬಿಟ್ರೆ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಅದನ್ನ ಸರಿ ಮಾಡೋದಕ್ಕೆ ಒಂದಷ್ಟು ಜನ ಪ್ರಯತ್ನವನ್ನ ಪಟ್ಟಿದ್ದಾರೆ. IAS ಅಧಿಕಾರಿಯಾಗಿದ್ದಂಥ ವಿಕಾಸ್ ಸುರಳ್ಕರ್ ಅಲ್ಲಿ ಕಾರ್ಯದರ್ಶಿಯಾಗಿ ಬಂದಿದ್ರು, ಪ್ರಯತ್ನ ಪಟ್ಟರು. ಅವರನ್ನೇ ಪ್ರಭಾವವನ್ನ ಬೀರಿ ವರ್ಗಾವಣೆ ಮಾಡಿಸಲಾಯಿತು. ಅದಾದ ಬಳಿಕ ಲತಾಕುಮಾರಿ ಎನ್ನುವಂತ ಅಧಿಕಾರಿ ಬಂದ್ರು, ಅವರು ಒಂದಷ್ಟು ಪ್ರಯತ್ನವನ್ನ ಪಟ್ಟರು ಪಾರದರ್ಶಕತೆಯನ್ನ ತರೋದಕ್ಕೆ. ಅವರನ್ನೂ ಕೂಡ ಒಂದಷ್ಟು ಏನೇನೋ ಪ್ರಯತ್ನವನ್ನ ಪಟ್ಟು ಅಲ್ಲಿಂದ ಎತ್ತಂಗಡಿ ಮಾಡುವಂತ ಕೆಲಸವನ್ನ ಮಾಡಲಾಯ್ತು. ಯಾರ್ಯಾರು ಅಲ್ಲಿ ಸರಿ ಮಾಡೋದಕ್ಕೆ ಬರ್ತಾರೋ ಅವರೆಲ್ಲರನ್ನೂ ಕೂಡ ಅಲ್ಲಿಂದ ಎತ್ತಂಗಡಿ ಮಾಡ್ಲಾಗತ್ತೆ. ಅಲ್ಲಿರುವಂಥವ್ರು ಅಷ್ಟರ ಮಟ್ಟಿಗೆ ಪ್ರಭಾವಿಗಳ, ಅಷ್ಟರ ಮಟ್ಟಿಗೆ ಎಲ್ಲರ ಮೇಲೂ ಪ್ರಭಾವ ಬೀರ್ತಾರ, ಒಂದೂ ಅರ್ಥ ಆಗ್ತಿಲ್ಲ. ಆದ್ರೆ ಈ KPSCಯ ಎಡವಟ್ಟಿನಿಂದಾಗಿ, ಲಂಚಬಾಕತನದಿಂದಾಗಿ, ಭ್ರಷ್ಟಾಚಾರದಿಂದಾಗಿ ಅದೆಷ್ಟೋ ಜನ ಇವತ್ತು ಕಣ್ಣೀರಿಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಈ ರೀತಿ ಭ್ರಷ್ಟಾಚಾರದಿಂದ ಲಂಚವನ್ನ ಕೊಟ್ಟು ಹುದ್ದೆಯನ್ನ ಪಡೆದಂಥವನು ನಾಳೆ ಜನರನ್ನ ಯಾವ ರೀತಿಯಾಗಿ ಶೋಷಣೆ ಮಾಡ್ತಾನೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಈಗ ಈ ವಿಚಾರಕ್ಕೆ ಬರ್ತೀನಿ. ಆರಂಭದಿಂದ KPSCಯ ಕರ್ಮಕಾಂಡ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕೆ ಒಂದಷ್ಟು ವಿಚಾರವನ್ನು ಹೇಳಿದೆ. ಈಗ ಪ್ರಮುಖ ವಿಚಾರಕ್ಕೆ ಬರ್ತೀನಿ. ಇತ್ತೀಚೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 2024 ಆಗಸ್ಟ್ 27ನೇ ತಾರೀಕು KAS ಪರೀಕ್ಷೆ ನಡೆಯುತ್ತೆ. ಎಷ್ಟು? 384 ಹುದ್ದೆಗಳಿಗೆ, ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಪೂರ್ವಭಾವಿ ಪರೀಕ್ಷೆ ನಡೆಯುತ್ತೆ. ಮೈನ್ ಎಕ್ಸಾಮ್ ಅಲ್ಲ, ಪೂರ್ವಭಾವಿ ಪರೀಕ್ಷೆ ನಡೆಯುತ್ತೆ. ಹೆಚ್ಚು ಕಡಿಮೆ 2 ಲಕ್ಷ ಮಂದಿ ನೋಂದಾಯಿಸಿಕೊಂಡಿದ್ರು. 1,30,000 ಮಂದಿ ಪರೀಕ್ಷೆಯನ್ನ ಬರೆದಿದ್ರು. ಯಾವಾಗ? 27/8/2024. ಬಹಳ ವರ್ಷಗಳ ಕಾಲ ಕಷ್ಟಪಟ್ಟು, ಬಹಳ ವರ್ಷಗಳ ಕಾಲ ಓದಿ ಅವತ್ತು ಪರೀಕ್ಷೆಯನ್ನ ಬರೆದ್ರು. ಅದರಲ್ಲಿ ಕನ್ನಡ ಮಾಧ್ಯಮದಲ್ಲೇ ಓದಂಥವರು, ಕನ್ನಡದಲ್ಲೇ ಪರೀಕ್ಷೆ ಬರೆದಂಥವ್ರು, ಕನ್ನಡದಲ್ಲೇ ಜೀವಿಸ್ತಾ ಇದ್ದಂಥವ್ರು ಸಾಕಷ್ಟು ಮಂದಿ ಇದ್ರು. ಆದ್ರೆ Kpsc ಏನು ಎಡವಟ್ಟು ಮಾಡ್ತು ಗೊತ್ತಾ? ನಾಚಿಕೆ ಆಗ್ಬೇಕ್ರಿ ಅವರೆಲ್ಲರಿಗೂ ಕೂಡ. ಒಂದು ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಸಿದ್ಧಪಡಿಸೋಕೆ ಸಾಧ್ಯ ಆಗೋದಿಲ್ಲ. ಇದನ್ನು 1ನೇ ಕ್ಲಾಸ್ 2ನೇ ಕ್ಲಾಸ್ ಮಕ್ಕಳ ಪರೀಕ್ಷೆನ ಇದನ್ನು ಯಾರು ಪ್ರಶ್ನೆ ಮಾಡೋದಿಲ್ಲ ನಮ್ಮ ರಾಜ್ಯದಲ್ಲಿ. ಅದು ದುರಂತ ನಮ್ಮೆಲ್ಲರದ್ದು ಕೂಡ. ಎಲ್ಲೋ ಕೆಲವೇ ಕೆಲವು ಮಂದಿ ಬಾಯಿ ಬಡ್ಕೊಳ್ತಿದ್ದಾರೆ ಬಿಟ್ರೆ ಇನ್ಯಾರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಾ ಇಲ್ಲ. ಯಾರು ಕೂಡ ಈ ವಿಚಾರದಲ್ಲಿ ಆ ಅಭ್ಯರ್ಥಿಗಳ ಪರವಾಗಿ ನಿಂತ್ಕೊಳ್ತಾ ಇಲ್ಲ. ಎಷ್ಟು ತಪ್ಪು ಗೊತ್ತಾ? ಕಾಗುಣಿತ ದೋಷ ಅಥವಾ ಬೇರೆ ಬೇರೆ ರೀತಿಯಾದಂಥ ದೋಷ, ಹೆಚ್ಚು ಕಡಿಮೆ ಒಂದು 60ಕ್ಕೂ ಹೆಚ್ಚು ತಪ್ಪುಗಳಿದ್ದಾವೆ. ಪ್ರಶ್ನೆ ಪತ್ರಿಕೆಯನ್ನ ನೆಟ್ಟಗೆ ನಡೆಸೋದಿಕ್ಕೆ ಬರಲ್ಲ ಅಂದ್ರೆ, KPSCಯಲ್ಲಿ ಪ್ರಶ್ನೆ ಪತ್ರಿಕೆ ತಯಾರು ಮಾಡಕ್ ಬರೋದಿಲ್ಲ ಅಂದ್ರೆ ಅವರೆಲ್ಲ ಯಾಕ್ರಿ ಅಲ್ಲಿ ಹೋಗಿ ಕುತ್ಕೊಂಡಿದ್ದಾರೆ? ಈ KAS ಪರೀಕ್ಷೆಯನ್ನ ಬರೆದಂಥವ್ರು ಯಾವುದೋ ಬೇರೆ ರಾಜ್ಯಕ್ಕೆ ಹೋಗಿ ಸೇವೆ ಸಲ್ಲಿಸ್ತಾರ? ನಮ್ಮ ರಾಜ್ಯದಲ್ಲಿ ಕನ್ನಡಿಗರಿಗೆ ಸೇವೆ ಸಲ್ಲಿಸುವಂಥವ್ರು, ಕನ್ನಡದವ್ರ ಜೊತೆ ಕೆಲಸ ಮಾಡುವಂಥವ್ರು, ಈ ಗ್ರಾಮೀಣ ಪ್ರದೇಶ ಜನ ಅಥವಾ ತೀರಾ ಕೊನೆಯ ಜನ ಅಂತ ಯಾರನ್ನು ಕರಿತೀವಿ, ಅವ್ರ ಜೊತೆಗೆ ಸಂಪರ್ಕವನ್ನ ಸಾಧಿಸಿ ಕೆಲಸವನ್ನ ಮಾಡಿಕೊಡುವಂಥವ್ರು ಈ Kpsc ಪರೀಕ್ಷೆಯನ್ನ ಬರೆದು ಮಾಡುವಂಥವ್ರು. ಇಲ್ಲಿ ಪರೀಕ್ಷೆ ಬರೆದು ಇವ್ರು ಯಾರೋ ಬಿಹಾರ, ಡೆಲ್ಲಿ ಇನ್ನೊಂದು ಕಡೆ ಹೋಗಿ ಸೇವೆಯನ್ನು ಸಲ್ಲಿಸೋದಿಲ್ಲ. ಅಂಥವರಿಗೆ ಕನ್ನಡದಲ್ಲಿ ಸರಿಯಾದ ರೀತಿಯಲ್ಲಿ ನೀವು ಪ್ರಶ್ನೆ ಪತ್ರಿಕೆಯನ್ನ ಸಿದ್ಧಪಡಿಸೋದಿಲ್ಲ ಅಂದ್ರೆ ಏನ್ರಿ ಇದು? ಜೊತೆಗೆ ನಮ್ಮ ಕನ್ನಡದ ಪರೀಕ್ಷೆಯನ್ನ ಎಲ್ಲಿಂದಲೋ ಬಂದಂಥವ್ರು ನಡೆಸ್ತಾ ಇದ್ದಾರೆ. ನಾವು ಕನ್ನಡದ ಅಸ್ತಿತ್ವ, ಕನ್ನಡದ ಅಸ್ಮಿತೆ, ಕನ್ನಡ ಅದು ಇದು ಅಂತ ಮಾತಾಡ್ತೀವಿ. Siddaramaiah ನವರು ಸದನದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಕನ್ನಡ ವ್ಯಾಕರಣ, ಓ ಕನ್ನಡ ಕನ್ನಡ ಅಂತಿರ್ತಾರೆ. ಆದ್ರೆ ಇಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಇಷ್ಟೆಲ್ಲ ಲೋಪದೋಷ ಇದ್ರೆ ಯಾರು ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟಾಗ ಧ್ವನಿ ಎತ್ತೋದಿಲ್ಲ. ಒಂದೆರಡು ಎಕ್ಸಾಂಪಲ್ ಕೊಡ್ತೀನಿ, ತುಂಬಾ ಇದಾವೆ, ಒಂದೆರಡು ಸಣ್ಣ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ, ನೀಟಾಗಿ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ. ಈ ಸ್ಟೇಟ್ ಅಸೆಂಬ್ಲಿ ಅಂತ ಇಂಗ್ಲಿಷ್ನಲ್ಲಿದೆ, ಕನ್ನಡದಲ್ಲಿ ರಾಜ್ಯಸಭೆ ಅಂದಿದ್ದಾರೆ. ಏನ್ ಹೇಳ್ಬೇಕು? ಇಂಗ್ಲಿಷ್ನಲ್ಲಿ ಸಿಸ್ಟರ್ ಅಂತ ಇದೆ, ಕನ್ನಡದಲ್ಲಿ ಸಹೋದರ ಎನ್ನುವ ರೀತಿಯಲ್ಲಿದೆ. ಕನ್ನಡದಲ್ಲೇ ಉತ್ತರ ಬರೆಯೋರಿಗೆ ಇದರಿಂದ ಎಷ್ಟು ಸಮಸ್ಯೆ ಆಗಿಬಿಡುತ್ತೆ ಅಂದ್ರೆ ನೀವು ಯೋಚನೆ ಮಾಡಿ. ಈ ರೀತಿಯಾಗಿ ಲೋಪದೋಷಗಳಾಯ್ತು. ಅದಾದ್ಮೇಲೆ ಪ್ರತಿಭಟನೆ ಶುರುವಾಯಿತು, ತೀವ್ರ ಆಕ್ರೋಶ ಎಲ್ಲವೂ ಕೂಡ ವ್ಯಕ್ತವಾಯಿತು. ಅಂತಿಮವಾಗಿ Siddaramaiah ನವರಿಗೆ ಇದರ ಬಿಸಿ ತಾಗುತ್ತೆ. 2/9/2024 ಮರುಪರೀಕ್ಷೆಗೆ ಆದೇಶವನ್ನ ಹೊರಡಿಸ್ತಾರೆ. ಯಾಕೆ ಮರುಪರೀಕ್ಷೆಗೆ ಆದೇಶ ಹೊರಡಿಸ್ತಾರೆ? ಹೌದು ನಮ್ಮಿಂದ ತಪ್ಪಾಗಿದೆ, ಹೌದು ನಮ್ಮಿಂದ ಎಡವಟ್ಟಾಗಿದೆ ಅನ್ನೋದನ್ನ ಅವ್ರು ಒಪ್ಕೊಳ್ತಾರೆ, ಮರುಪರೀಕ್ಷೆಗೆ ಆದೇಶವನ್ನ ಹೊರಡಿಸ್ತಾರೆ. 29/12/2024ಕ್ಕೆ ಮರುಪರೀಕ್ಷೆ ನಡೆಯುತ್ತೆ. ಈ ಮರುಪರೀಕ್ಷೆ ನಡೆದಂತ ಸಂದರ್ಭದಲ್ಲಿ ಹೇಗಿರ್ಬೇಕಿತ್ತು ಹೇಳಿ, ಇಡೀ ದೇಹದ ತುಂಬಾ ಕಣ್ಣಾಗಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕಿತ್ತು. ಇಲ್ಲ, ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂತವರು, ಸಣ್ಣ ಸರಿಯಾಗಿ ಕಾಗುಣಿತ ಬರದೇ ಇರುವಂತವ್ರು, ಕನ್ನಡ ಬರದೇ ಇರುವಂತವ್ರು, ಮತ್ತೆ ಪ್ರಶ್ನೆ ಪತ್ರಿಕೆಯಲ್ಲಿ ಲೋಪ, ಮತ್ತೆ ಕನ್ನಡ ಅನುವಾದದಲ್ಲಿ ಎಡವಟ್ಟು, ಹೆಚ್ಚು ಕಡಿಮೆ 50 ಲೋಪ ದೋಷಗಳನ್ನು ಗುರುತಿಸುವಂತ ಕೆಲಸವನ್ನ ಅಭ್ಯರ್ಥಿಗಳೆಲ್ಲರೂ ಕೂಡ ಮಾಡಿಬಿಟ್ರು.
ಹೀಗಾಗ್ಬಿಟ್ರೆ ಕನ್ನಡದವರ ಕತೆ ಏನು? ಕನ್ನಡದ ಅಸ್ಮಿತೆ, ಕನ್ನಡದ ಅಸ್ತಿತ್ವದ ಕತೆ ಏನು? ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಮತ್ತೆ ಲೋಪದೋಷ. ಈಗ ಸಹಜವಾಗಿ ಅಭ್ಯರ್ಥಿಗಳು ಪ್ರತಿಭಟನೆ ಮಾಡ್ತಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಏನ್ ಎಡವಟ್ಟಾಗ್ತಿರೋದು ಅಂದ್ರೆ, ಇವರು ಮೊದಲು ಪ್ರಶ್ನೆ ಪತ್ರಿಕೆಯನ್ನ ಕನ್ನಡದಲ್ಲಿ ಸಿದ್ಧಪಡಿಸಬೇಕು. ಯಾಕಂದ್ರೆ ಅವರೆಲ್ಲರೂ ಕೂಡ ಕನ್ನಡದಲ್ಲಿ ಸೇವೆ ಮಾಡುವಂಥವ್ರು. ಇವ್ರೇನ್ ಮಾಡ್ತಿದ್ದಾರೆ, ಇಂಗ್ಲಿಷ್ನಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ತಾರೆ, ಅದಾದ ಬಳಿಕ ಕನ್ನಡಕ್ಕೆ ಅನುವಾದವನ್ನ ಮಾಡ್ತಾರೆ. ಆ ಟ್ರಾನ್ಸ್ಲೇಟರ್ಗಳು ಹೆಂಗೆಂಗೋ ಇರ್ತಾರೆ. ಆ ಅನುವಾದ ಮಾಡಿದ ಸಂದರ್ಭದಲ್ಲಿ ಒಟ್ರಾಶಿ ಎಡವಟ್ಟು, ಏನೇನೋ ಪ್ರಶ್ನೆ ಈ ರೀತಿಯಾಗಿ ಕೇಳಿಬಿಡೋದು. ಪ್ರಶ್ನೆ ಪತ್ರಿಕೆಯನ್ನೇ ಸರಿಯಾಗಿ ಕೊಟ್ಟಿಲ್ಲ ಅಂದ್ರೆ Kpsc ಏನ್ರಿ ಮಾಡುತ್ತೆ? ನೀವು ಸಿಂಪಲ್ ಆಗಿ ಯೋಚನೆ ಮಾಡಿ. ಈ ಒಳಗೊಳಗಡೆ 108 ಅವ್ರದ್ದು ಮಿಸ್ಟೇಕ್ಸ್ ಇರ್ತವೆ, ಒಳಗಡೆ ಏನೇನೋ ನಡೀತಾ ಬಿಡಿ. ನಮ್ಮ ಕಣ್ಣಿಗೆ ಕಾಣುವಂತೆ ಪ್ರಶ್ನೆ ಪತ್ರಿಕೆಯೇ ಸಮಸ್ಯೆ ಇದೆ. ಈ OMR sheet ಬೇರೆ ಬೇರೆ ಏನೇನೋ ಒಂದಷ್ಟು ಸಮಸ್ಯೆಗಳೆಲ್ಲವೂ ಕೂಡ ಆಗ್ಬಿಟ್ಟಿತ್ತು. ಈಗ ಅಭ್ಯರ್ಥಿಗಳ ಆಗ್ರಹ ಏನಪ್ಪಾ ಅಂದ್ರೆ, ಒಂದು, ಈ ಪೂರ್ವಭಾವಿ ಪರೀಕ್ಷೆಯನ್ನ ಮತ್ತೆ ಮರುಪರೀಕ್ಷೆ ನಡೆಸಬೇಕು ಅಂತ ಹೇಳಿ, ಯಾಕಂದ್ರೆ ಕನ್ನಡಿಗರ ಅನ್ಯಾಯ ಆಗಿದೆ ಅಂತ ಹೇಳಿ. ಇಲ್ಲ ಅಂತಾದ್ರೆ ನೀವು ಎಲ್ರಿಗೂ ಕೂಡ ಯಾರ್ಯಾರು ಪ್ರಶ್ನೆ ಬರೆದಿದ್ದಾರೆ ಪರೀಕ್ಷೆಯನ್ನ ಅವರೆಲ್ರಿಗೂ ಕೂಡ ಮುಖ್ಯ ಪರೀಕ್ಷೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ. ನನಗೇನು ಇವ್ರು ಕೇಳ್ತಿರೋದ್ರ ಎಲ್ಲದರಲ್ಲೂ ಕೂಡ ಒಂದು ನ್ಯಾಯ ಇದೆ ಅಥವಾ ಕೇಳ್ತಿರೋದ್ರಲ್ಲಿ ಅರ್ಥ ಇದೆ ಅಂತ ಬಹಳ ಸ್ಪಷ್ಟವಾಗಿ ಅನಿಸ್ತಾ ಇದೆ. ಆದ್ರೆ ಅದರ ನಡುವೆ ಈಗಾಗಲೇ Kpsc result ಅನ್ನ ಬಿಡುಗಡೆ ಮಾಡಿದೆ. ಅಲ್ಲೂ ಕೂಡ ಒಂದಷ್ಟು ಅನುಮಾನ ಬರುವ ರೀತಿಯೆಲ್ಲವೂ ಕೂಡ ಇದೆ. ಇದು KAS ಪರೀಕ್ಷೆಗೆ ಸಂಬಂಧಪಟ್ಟಿದ್ದಾಯ್ತಾ. ಈಗ CTI ಪರೀಕ್ಷೆದ ಹೇಳ್ತೀನಿ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಇದೆ. ಇವ್ರದ್ದು ಮುಗಿಯಲ್ಲ ಸರಣಿ, ಹಿಂಗೆ ಕಂಟಿನ್ಯೂ ಆಗುತ್ತೆ. ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆ ಇತ್ತೀಚೆಗಷ್ಟೇ 230 ಹುದ್ದೆಗಳಿಗೆ ಆಯ್ಕೆ ಆದಂತವರ ತಾತ್ಕಾಲಿಕ ಪಟ್ಟಿಯನ್ನು ಬಿಡುಗಡೆ ಮಾಡಲಾಯಿತು. ಅದ್ರಲ್ಲಿ ಬೇರೆ ಬೇರೆ ಅನುಮಾನ ಅಂದ್ರೆ ವಿಜಯಪುರ ಜಿಲ್ಲೆ ಒಂದರಲ್ಲಿ 25 ಅಭ್ಯರ್ಥಿಗಳು ಆಯ್ಕೆ ಆಗ್ಬಿಟ್ಟಿದ್ದಾರೆ. ಹಾಗೆ ಉನ್ನತ 7 ಸ್ಥಾನವನ್ನು ಪಡೆದಂತವ್ರು ಒಂದೇ ಸಮುದಾಯಕ್ಕೆ ಸೇರಿದ್ದಾರೆ. ನಾವು ಸಾಮಾಜಿಕ ನ್ಯಾಯ ಅದು ಇದು ಅಂತ ಮಾತಾಡ್ತಿರ್ತೀವಲ್ಲ, ಹಾಗಾಗಿ ಈ ವಿಚಾರವನ್ನು ಕೂಡ ಇಲ್ಲಿ ನಾವು ರೈಸ್ ಮಾಡಬೇಕು. ಅದಕ್ಕಿಂತ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಫಸ್ಟ್ ರ್ಯಾಂಕ್ ಒಬ್ರು ತಗೊಂಡಿದ್ದಾರೆ. ಅವರು 2 ತಿಂಗಳ ಹಿಂದಷ್ಟೇ KEA ಒಂದು ಪರೀಕ್ಷೆ ನಡೆಸಿರುತ್ತೆ. KEA ನಡೆಸಿದ ಪರೀಕ್ಷೆಯಲ್ಲಿ 200ಕ್ಕೆ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, 200ಕ್ಕೆ 35 ಅಂಕವನ್ನು ಪಡೆದಿದ್ದಾರೆ. ಅದೇ ಈಗ KPSCಯ ಈ ಪರೀಕ್ಷೆಯಲ್ಲಿ ಫಸ್ಟ್ ರ್ಯಾಂಕ್ ಎಷ್ಟು? 200ಕ್ಕೆ 166 ಅಂಕ. 2 ತಿಂಗಳಲ್ಲಿ ಮ್ಯಾಜಿಕ್ ನಡೆದು ಹೋಗ್ಬಿಟ್ಟಿದೆ. ಇನ್ನೊಬ್ರು KEAಲ್ಲಿ 15 ಅಂಕವನ್ನು ಪಡೆದುಕೊಂಡಿದ್ರು. ಆದ್ರೆ ಇಲ್ಲಿ ಇದೀಗ ಅವರು ಬರೋಬ್ಬರಿ 150 ಅಂಕವನ್ನ ಪಡ್ಕೊಂಡು ಬಿಟ್ಟಿದ್ದಾರೆ. ನಾನಿದು ನೇರ ನೇರವಾಗಿ ಏನೋ ನಡೆದಿದೆ ಅಂತಾನೆ ನಾನು ಹೇಳ್ತಾ ಇಲ್ಲ, ಆದ್ರೆ ಇಂಥದ್ದು ಅನುಮಾನ ಇದೆ ಅಂತ ಹೇಳ್ತಾ ಇದ್ದೀನಿ. ನಮ್ಗೆ ಆ ರೈಟ್ಸ್ ಇದೆ. ಅನುಮಾನ ಇದೆ ಅಂದಾಗ ಹೌದು ಅನುಮಾನ ಇದೆ ಅಂತ ಇಲ್ಲಿ ಧ್ವನಿ ಎತ್ತುವಂತ ರೈಟ್ಸ್ ಇದೆ. ಆ ಕಾರಣಕ್ಕಾಗಿ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಇಂಥದ್ದು ಸಾವಿರ ಸಾವಿರ ಪಟ್ಟಿ ಮಾಡ್ತಾ ಹೋಗ್ಬಿಟ್ರೆ, ಈ ಕಾರಣಕ್ಕಾಗಿ ಕೋರ್ಟ್ ಅಂತೂ ಪದೇ ಪದೇ ಚೀಮಾರಿ ಹಾಕ್ಬಿಟ್ಟಿದೆ KPSCಗೆ, ನಿಮ್ಮನ್ನ ನೆಕ್ಸ್ಟ್ ಪರೀಕ್ಷೆ ನಡ್ಸೋಕ್ಕಾಗಲ್ವಲ್ರಿ ಅಂತ ಹೇಳಿ. ಹೀಗೆ ಆಗಿಬಿಟ್ರೆ ಹೇಗೆ ಆಗಬೇಕು ಈ ಸರ್ಕಾರಿ ಕೆಲಸದ ಕನಸನ್ನ ಕಾಣ್ತಿರೋ ಪರಿಸ್ಥಿತಿ. ಹೀಗಾಗಿ ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕು. 18ನೇ ತಾರೀಕು ಬಹಳ ದೊಡ್ಡ ಮಟ್ಟಿಗೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.